ಇಲ್ಲೇ.
ಬೀಜದೋರಿ ಕಟ್ಟಿದ್ಯಾ ಅಂತ ಕರ್ಕೊಂಬಂದ್ರೆ ಮಾಮ ನೀನು.
ಮಾತಾಡೋ ನೀನೇ ಏನ್ ಬೇಕು ಮಾತಾಡೋ ಬಂದ್ಕೊಳ್ಳಲ್ಲಿ.
To N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಹಾಂ, ನಮಸ್ತೆ. ಶಿವಲಿಂಗೇಗೌಡ.
ಶಿವಲಿಂಗ. ಅಣ್ಣ ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ನಾವೆಲ್ಲ ಎಪ್ಪತ್ತು ವರ್ಷದಿಂದ.
ಎಪ್ಪತ್ತು ವರ್ಷದಿಂದ. ಅಣ್ಣ ಎಪ್ಪತ್ತು ವರ್ಷದಲ್ಲಿ ನಿಮಗೆ ಯಾವ್ಯಾವ ಥರ ಅನುಭವ ಆಗಿದೆ ಹೋರಿದೆ, ಹೋರಿ ಕಟ್ಟೋದ್ರಲ್ಲಿ?
ಹೋರಿ ಕಟ್ಟೋದ್ರಲ್ಲಿ ಅನುಭವ ಅಂದ್ರೆ ಹಿಂಗೆ ಆಗ್ಲೇ ನೆಟ್ಕೊಂಬತ್ತಾ ಇದ್ದೀವಿ.
ಆಗಿಂದ. ಅಣ್ಣ ಈಗ ಏನು ಹೇಳ್ತಾ ಇದ್ದೀರಾ?
ಈಗ ಒಂದು ಕಾಲ ಹೇಳ್ತಾ ಇದ್ದೀವಿ.
ಒಂದು ಕಾಲು. ಅಣ್ಣ ಜಾತ್ರೆ ಹೆಂಗೆ ನಡೀತಿದೆ ಇವಾಗ ಅಟ್ ಪ್ರೆಸೆಂಟು? ಇವಾಗ
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತೈತೆ. ಅಣ್ಣ ತಮ್ಮ ನಂಬರು?
Double one zero double three four two three.
ಅಣ್ಣ ತಮ್ಮ ಹೆಸರು?
ಸೋಮೇಗೌಡ.
ಅಣ್ಣ ನಮಗೆ ಅಣ್ಣ ಕರು ಎಷ್ಟಾಗಿದೆ?
ಸೋಮೇಗೌಡ. ಕರ ಇದು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಅಣ್ಣ ಈಗ ಸಿಂಗಲ್ಲ?
ಹಾಂ, ಸಿಂಗಲ್.
ಸಿಂಗಲ್ಲು. ಅಣ್ಣ ಈಗ ಎಕಡೆಯಿಂದ ಕೊಂಡ್ಕೊಂಡ್ ಬಂದಿತ್ತು?
ಇದು ಚಿತ್ರದುರ್ಗ.
ಅಣ್ಣ ಏನು ಬೀಜಕ್ಕೆ ಬರ್ತದೆ ಅಂತ ಬಿಟ್ಕೊಂಡಿದ್ದೀರಾ?
ಬರ್ತದೆ ಅಂತಲೇ.
ಅಣ್ಣ ನೀವು ಬೀಜಕ್ಕೆ ಬರೋಕರ ಹೆಂಗೆ ಆಯ್ಕೆ ಮಾಡ್ತೀರಾ?
ಅದು ಜಾತಿ ಮೇಲೆ ಆಯ್ಕೆ ಮಾಡ್ತೀವಿ.
ಜಾತಿ ಮೇಲೆ.
ಸಿದ್ದಪ್ಪನ ಜಾತಿ ಮೇಲೆ ಆಯ್ಕೆ ಮಾಡ್ತೀವಿ.
ಹೌದಾ? ಯಾವ ಬೆಡ್ ಲೈನ್ ಅಣ್ಣ ಇದು?
ಹಾಂ, ನಾಟಿ ನಾಟಿ ಪ್ಯೂರ್ ನಾಟಿ.
ಯಾವ ಬೆಡ್ ಲೈನು? ಬೆಡ್ ಲೈನು ನಾಟಿನಾ? ಹಾಂ, ಪ್ಯೂರ್ ನಾಟಿ.
ಹಳ್ಳಿಕಾರ್ ಹಳ್ಳಿಕಾರ್.
ಹಳ್ಳಿಕಾರ. ಅಣ್ಣ ನೀವು ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ, ಶಿವಮೊಗ್ಗ,
ಘಾಟಿ, ಆಮೇಲೆ ಶಿವಮೊಗ್ಗ, ಆಮೇಲೆ
ಹಿಂಗೆ ಇದು ಚುಂಚನಗಿರಿ, ಸುಮಾರು ಕಡೆ ಹೋಯ್ತೀವಿ.
ಹಾಂ ಸರಿ ಆಯ್ತು. ಸುಮಾರು ಕಡೆ ಹೋಗ್ತೀರಾ?
ಹಂಗೆ.
ಅಣ್ಣ ನೀವು ಜಾಸ್ತಿ ಕರುನೇ ಕಟ್ಟೋದು?
ಹಾಂ, ಜಾಸ್ತಿ ಕರೋದು.
ಹೋರಿ ದೊಡ್ಡವು?
ಹೋರಿ ದೊಡ್ಡವು ಕೊಟ್ಟೆ ಈಗ ಎರಡೂವರೆ ಲಕ್ಷಕ್ಕೆ.
ಹೌದಾ?
ಹಾಂ, ಎರಡೂವರೆ ಲಕ್ಷಕ್ಕೆ ಈಗ ಒಂದು ಜೊತೆ ಈಗ ಇಟ್ಕೊಳೋದು.
ಸರಿ ಆಯ್ತಣ್ಣ. ಹೌದಾ? ನಿಮ್ದು ಯಾವ ಅಣ್ಣ?
ಕಗ್ಗೆರೆ.
ಕೆಗ್ಗೆರೆ. ಅಣ್ಣ ನಿಮ್ಮ ಫೋನ್ ನಂಬರು?
ತೊಂಬತ್ತೈದು ತೊಂಬತ್ತೊಂದು ಎಂಬತ್ತೈದು ಎಪ್ಪತ್ತೈದು ಮೂವತ್ತಾರು.
ತೊಂಬತ್ತೈದು ತೊಂಬತ್ತೊಂದು ಎಂಬತ್ತೈದು ಎಪ್ಪತ್ತೈದು ಮೂವತ್ತಾರು. ಸರಿ ಆಯ್ತಣ್ಣ.